ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ವಿವಿಧ ಯೋಜನೆಗಳಡಿಯಲ್ಲಿ ಫಲಾನುಭವಿಗಳಿಗೆ ಪರಿಕರ ವಿತರಣೆಯನ್ನು ಸಚಿವ ಮಧು ಬಂಗಾರಪ್ಪ ನೆರವೇರಿಸಿದರು. ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ, ಅರಣ್ಯ ಭಾಗದಲ್ಲಿ ವಾಸಿಸುವವರಿಗೆ ಸೋಲಾರ್ ದೀಪ ವಿತರಣೆ, ಅಂಗನವಾಡಿ ಪೋಷಣ್ ಅಭಿಯಾನದಡಿ ಎಲ್ಇಡಿ ಟಿವಿಗಳನ್ನು ವಿತರಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕ ಗಳಿಸಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಬಳಿಕ ಸಚಿವ ಮಧು ಬಂಗಾರಪ್ಪ, ರಾಜ್ಯ ಸರ್ಕಾರವು ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿಗೆ ಅವಶ್ಯ ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಅನುಷ್ಠಾನಗೊಳಿಸುವ ಕೆಲಸ ಮಾಡುತ್ತಿದೆ ಎಂದರು.
ಬಡವ್ರ ಮನೆಯಲ್ಲಿ ಟೀಕಾ ಟಿಪ್ಪಣಿ ಮಾಡಿದ್ರು ಗ್ಯಾರಂಟಿನ. ಟೀಕಾ ಟಿಪ್ಪಣಿ ಮಾಡಿದವರು ಇವತ್ತು ಒಪ್ಕೊಳ್ತಾ ಇದ್ದಾರೆ.
ಮೂಲ ಸೌಕರ್ಯಗಳು ಯಾವುದೇ
ಶಾಸಕ ಬೇಳೂರು ಗೋಪಾಲಕೃಷ್ಣ, ಖಾತರಿ ಯೋಜನೆಯಿಂದ ಅಭಿವೃದ್ಧಿಗೆ ಯಾವುದೇ ಅಡ್ಡಿಯಿಲ್ಲ. ಬಜೆಟ್ನಲ್ಲಿ ಅಭಿವೃದ್ಧಿಗೆಂದೇ ಹಣ ಮೀಸಲಿಡಲಾಗಿದೆ. ಸಾಗರ ಕ್ಷೇತ್ರದ ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ತರಲು ಬದ್ಧ ಎಂದರು.
ಹತ್ತು ವರ್ಷಗಳ ನಂತರ ಅಧಿಕಾರ ನೀವು ಕೊಟ್ಟಿದ್ದೀರಿ ಬಂಧುಗಳೇ, ನಿಮ್ಮ ಋಣ ತೀರಿಸುವಂತ ಕೆಲಸವನ್ನ ಬೇಡೂರು ಯಾವತ್ತೂ ಮಾಡ್ತಾನೆ, ನೆನ್ಪಿಡ್ಕೋಬೇಕು. ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದಕ್ಕೆ ಬಹುಶಃ ಈ ತಾಲೂಕಿನ ಜನರು ಏನೇನು ಕೇಳಿದ್ದಾರೆ ಅದೆಲ್ಲವನ್ನ ಮಾಡುವಂತ ಕೆಲಸದಲ್ಲಿ ಇವತ್ತು ನಾನು ಭಾಗಿಯಾಗಿದ್ದೀನಿ.
ದೂರದರ್ಶನದೊಂದಿಗೆ ಅಂಗನವಾಡಿ ಕಾರ್ಯಕರ್ತೆ ತ್ರಿವೇಣಿ, ಪೋಷಣ್ ಅಭಿಯಾನದಡಿ ಎಲ್ಇಡಿ ಟಿವಿಗಳ ವಿತರಣೆ ಮಾಡಿದ್ದು ಮಕ್ಕಳಿಗೆ ಪರಿಣಾಮಕಾರಿ ಶಿಕ್ಷಣ ನೀಡಲು ನೆರವಾಗಲಿದೆ ಎಂದರು.
ಬೆಳವಣಿಗೆ ನಮಗೆ ಬಹಳ ಖುಷಿ ಆಗ್ತಿದೆ. ಮಕ್ಕಳಿಗೆ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಲು ಇದು ಒಂದು ಸಹಾಯಕವಾಗುತ್ತೆ.
ಅವನ ಪೋಷಣ್ ಅಭಿಯಾನ್ ಯೋಜನೆ ಅಡಿಯಲ್ಲಿ
ಅಂಗನವಾಡಿ ಮೇಲ್ವಿಚಾರಕಿ ವಿದ್ಯಾ ಸಕ್ಷಮ ಹೆಸರಿನಲ್ಲಿ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಪರಿಣಾಮಕಾರಿ ಶಾಲಾ ಪೂರ್ವ ಶಿಕ್ಷಣ ನೀಡುತ್ತಿದ್ದು, ಅಭಿಯಾನದಡಿ ಎಲ್ಇಡಿ ಟಿವಿಗಳ ವಿತರಣೆ ಮತ್ತಷ್ಟು ಅನುಕೂಲಕರವಾಗಿದೆ ಎಂದರು.
ಅಂಗನವಾಡಿ ಕೇಂದ್ರದ ಎಲ್ಲ ಮಕ್ಕಳಿಗೆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣವನ್ನು ಉತ್ತಮ ರೀತಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ನಿರ್ವಹಿಸಲಿಕ್ಕೆ ಇದು ಸಹಕಾರಿಯಾಗಿದೆ.
ಲೈಟ್ ಕೊಟ್ಟಿದ್ದರಿಂದ
ಫಲಾನುಭವಿ ಜಯ ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿ ವಾಸವಿರುವ ಸಮುದಾಯಗಳಿಗೆ ಸೋಲಾರ್ ದೀಪ ವಿತರಿಸಿರುವುದರಿಂದ ವಿದ್ಯುತ್ ವ್ಯವಸ್ಥೆ ಇಲ್ಲದ ಸಮುದಾಯಕ್ಕೆ ಉಪಯುಕ್ತವಾಗಿದೆ ಎಂದರು.
ಓದೋಕ್ಕೆ, ಹೊರಗಡೆ ನೀವು ಅಡುಗೆ ನಾವು ಎದ್ದು ನಾಲ್ಕು ಗಂಟೆಗೆ ಎದ್ದು ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ಅವರಿಗೆ ಕೊಟ್ಟವರಿಗೆ ತುಂಬ ತುಂಬ thanks ಹೇಳ್ತಾ ಇದ್ದೀವಿ.
ಫಲಾನುಭವಿ ಲೀಲಾವತಿ ಸೋಲಾರ್ ದೀಪಗಳನ್ನು ವಿತರಿಸಿರುವುದರಿಂದ ಮನೆ ಕೆಲಸಕ್ಕೆ ಹಾಗೂ ಮಕ್ಕಳ ಓದಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮ್ಗೆ ಉತ್ಪಾದನೆ ಅಂದರೆ ಈ ಮನೆಗೆ ಏನು ಕರೆಂಟ್ ಯೂಸಲ್ಲಿದೆ, ಆ ಲೈಟು ಕರೆಂಟ್ ಹೋದಾಗ ನಮಗೆ ಹೆಲ್ಪ್ ಆಗುತ್ತೆ. ಮತ್ತು ಮನೇಲಿ ಓದೋ ಮಕ್ಕಳಿದ್ರೆ ಮತ್ತು ಕೆಲವೊಂದು ರೀತಿಲಿ ಯೂಸ್ ಆಗುತ್ತೆ.